ನಮಸ್ಕಾರ ವೀಕ್ಷಕರೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಏನೇನು ಬರೆದಿದ್ದಾರೆ ಅನ್ನೋ ವಿಷಯಗಳನ್ನ ನಾವು ಓದ್ತಾ ಇದ್ರೆ ಎಷ್ಟೋ ವಿಷಯಗಳು ನಿಜವಾಗ್ಲೂ ಭಯಾನಕವಾಗಿದೆ. ಕೆಲವಷ್ಟು ವಿಷಯಗಳು ಹೌದು, ಮುಂದೆ ಈ ಥರ ಆಗಬಹುದಲ್ಲ, ಹುಷಾರಾಗಿರುವಂಥ ಜಾಗಗಳನ್ನ ಹುಡುಕೊಳ್ಳೋಣ, ಬದುಕೋ ಜಾಗಗಳನ್ನ ಕಂಡುಕೊಳ್ಳೋಣ. ಇನ್ನು ಎಷ್ಟೋ ಕಡೆ ಅನಾಹುತಗಳು ಯಾವ ರೀತಿ ಸಂಭವಿಸುತ್ತೆ ಅಂತಲೂ ತಿಳಿಸಿರೋದ್ರಿಂದ ಅಲ್ಲೇನಾದರೂ ಗೊತ್ತಿರೋರು ಎಲ್ಲರೂ ಇದ್ದೇ ಇರ್ತಾರಲ್ಲ, ಅಂಥ ಮನುಷ್ಯರನ್ನ ಕಾಪಾಡೋ ಕೆಲಸ ಕೂಡ ಮಾಡಬಹುದು, ಬದಲಾವಣೆ ಕೂಡ ಮಾಡುವಂಥ ಚಾನ್ಸಸ್ ಇರುತ್ತೆ. ಇನ್ನು ನಾವಿರೋ ಜಾಗದಲ್ಲಿ ಯಾವ ರೀತಿ ಕಾಯಿಲೆಗಳು ಬರುತ್ತೆ, ಯಾವ ರೀತಿ ಅನಾಹುತಗಳು ಸಂಭವಿಸುತ್ತೆ ಅನ್ನೋದನ್ನು ಬರೆದಿದ್ದಾರೆ. ಅವುಗಳನ್ನ ತಿಳ್ಕೊಂಡಿದ್ದೀವಿ, ಇನ್ನು ತಿಳ್ಕೊಳ್ತಾನೆ ಇರ್ತೀವಿ. ಅವುಗಳು ಇನ್ನೂ ಎಷ್ಟೋ ಇದ್ದಾವೆ, ಆ ವಿಷಯಗಳನ್ನ ತಿಳಿಸ್ಕೊಳ್ತಾ ಹೋಗ್ತಾ ಇರ್ತೀನಿ. ಇನ್ನು ಕಲ್ಕತ್ತಾದಲ್ಲಿ ಭೂಕಂಪ ಅನ್ನೋದು ದೊಡ್ಡ ಮಟ್ಟಕ್ಕೆ ಸಂಭವಿಸುತ್ತೆ ಅಂತ ಕೂಡ ತಿಳಿಸಿದ್ರು. ಇನ್ನು ಆಗಿನ ಕಾಲದಲ್ಲಿ ಕಲ್ಕತ್ತಾ ಅನ್ನೋದು ಸ್ವಲ್ಪ ವಿಸ್ತಾರವಾದ ಜಾಗ ಆಗಿತ್ತು. ಈಗ ಡಿವೈಡ್ ಮಾಡ್ಕೊಂಡ್ಬಿಟ್ಟು ಅದನ್ನ ಬೇರೆ ಬೇರೆ ರೀತಿ ಮಾಡ್ಕೊಂಡ್ಬಿಟ್ಟಿದೀವಿ. ಅದಕ್ಕೆ ಅವರು ಅದನ್ನ ಕಲ್ಕತ್ತಾ ದೇಶ ಅಂತ ಕರೆದಿದ್ದಾರೆ. ಅಲ್ಲಿರುವಂಥ ಕೆಲವಷ್ಟು ಬದಲಾವಣೆಗಳು ಆಗತ್ತೆ ಭೂಕಂಪದಲ್ಲಿ. ಇನ್ನು ಕಲ್ಕತ್ತಾದಲ್ಲಿ ಕಾಳಿ ವಾಯುವ್ಯ ದಿಕ್ಕಿನ ಕಡೆ ತಿರುಗುತ್ತೆ, ರೇಗ್ಲಿ ಅನ್ನೋದು ಆಗ್ನೇಯ ದಿಕ್ಕಿನ ಕಡೆ ತಿರುಗುತ್ತೆ. ಈ ರೀತಿ ಬೇರೆ ಬೇರೆ ದಿಕ್ಕಿನ ಕಡೆ ತಿರುಗುತ್ತೆ ಅಂತ ಇವರು ತಿಳಿಸಿದ್ದಾರೆ. ಇಲ್ಲಿ ಏನು ರಿವರ್ಗಳೇನಾದ್ರೂ ತಿರುಗುತ್ತಾ, ಆ ಥರ ಏನಾದ್ರೂ ಇರ್ಬೋದೇನೋ, ನದಿಗಳ ಪಾತ್ರ ಬದಲಾಗ್ಬೋದು. ಭೂಕಂಪ ಆದ್ರೆ ಮೇಯ್ನ್ ಆಗಿ ಆಗದೆ ನದಿಗಳ ಪಾತ್ರ, ದಿಕ್ಕು ಅನ್ನೋದು ಬದಲಾಗೋ ಚಾನ್ಸಸ್ ಇರುತ್ತೆ. ಆ ರೀತಿ ಏನಾದ್ರೂ ಮೆನ್ಷನ್ ಮಾಡಿದಾರೇನೋ. ಪ್ಲಸ್ ಆಧುನಿಕ ಜನರಿಗೆ ಇದು ಗೋಚರ ಆಗುತ್ತೆ. ಈ ರೀತಿ ಬದಲಾವಣೆ ಆಗಿರೋದು ಈಗಿರುವಂತ ಜನರಿಗೆ ಇದೆಲ್ಲ ಕಣ್ಣು ಮುಂದೆ ಕಾಣೋದಕ್ಕೆ ಸಿಗುತ್ತೆ. ಇನ್ನ ಹಳ್ಳಿ ಇನ್ನ ಹಳ್ಳಿಗಳಲ್ಲಿ ತೋಳಗಳು ಬಂದು ಶೋಕಿಸುತ್ತದೆ. ಈಗ ನಾಯಿಗಳು ಮಾಮೂಲಿ ಕೂಗೋದನ್ನ ನೋಡಿದೀವಿ, ಆದ್ರೆ ಇಲ್ಲೇನಾಗುತ್ತೆ, ತೋಳಗಳು ಹಳ್ಳಿಗಳಲ್ಲಿ ಬರುತ್ತೆ, ಅವು ಶೋಕದಿಂದ ಅಳುತ್ತೆ. ನಾಯಿಗಳ ಬಾಯಿಗಳ ಮೇಲೆ ಬಾಲಗಳು ಬೆಳೆಯೋದಕ್ಕೆ ಶುರುವಾಗುತ್ತೆ. ಇಂಥ ವಿಚಿತ್ರ ಸಂಗತಿಗಳು ನಡೆಯುತ್ತೆ. ಇನ್ನು ಮದ್ಯಪಾನ ಮಾಡಿ ಜನರು ಸಣ್ಣ ಪುಟ್ಟದಕ್ಕೆ ಅವರವರ ಮಧ್ಯೆ ಜಗಳಗಳನ್ನ ಮಾಡ್ಕೊಳ್ತಾರೆ. ಈ ಜಗಳಗಳು ವ್ಯರ್ಥವಾಗಿದ್ರೂ ಕೂಡ ಅದೇ ದೊಡ್ಡ ಅನಾಹುತಕ್ಕೆ ಕೂಡ ಕಾರಣ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ನು ನಿಷ್ಪ್ರಯೋಜಕ ಜ್ಞಾನ, ಅವ್ರ ಹತ್ರ ಇರುವಂಥ ವಾಟ್ಸಪ್ ಜ್ಞಾನ ಇದೆಯಲ್ಲ ಈಗ ಸದ್ಯಕ್ಕೆ, ಅಂಥ ಜ್ಞಾನಗಳನ್ನ ಇಟ್ಕೊಂಡಿರೋರು ಎಷ್ಟೋ ಜನ ನಾವೇ ತಿಳ್ಕೊಂಡವರು ಅನ್ನೋದನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ನಮಗಿಂತ ಬುದ್ಧಿವಂತರು ಇಲ್ಲವೇ ಇಲ್ಲ ಭೂಮಿ ಮೇಲೆ ಅನ್ನೋ ಲೆವೆಲ್ಗೆ ಮೆರಿತಾ ಇರ್ತಾರೆ. ಅಂಥವ್ರು ಜಾಸ್ತಿ ಆಗ್ತಾ ಹೋಗ್ತಾರೆ. ಯಾವತ್ತು ಮರಕ್ಕಿಂತ ಮರ ದೊಡ್ಡದೇ ಇರುತ್ತೆ, ಒಬ್ರಿಗಿಂತ ನೂರು ಜನ ತಿಳ್ಕೊಂಡವ್ರು ಇದ್ದೇ ಇರ್ತಾರೆ ಅಂತ ಅರ್ಥ ಮಾಡ್ಕೊಂಡವ್ರು ಮಾತ್ರ ಮನುಷ್ಯ ಕರೆಕ್ಟಾಗಿರ್ತಾನೆ. ಅದನ್ನ ಬಿಟ್ಟು ನಾನೇ ತಿಳ್ಕೊಂಡಿರೋನು, ನನಗೆ ಗೊತ್ತಿರೋದು, ನನಗೆ ಬಿಟ್ಟರೆ ಇನ್ನೊಬ್ಬ ಇಲ್ಲ ಅಂತ ಗರ್ವದಿಂದ ಯಾರು ಮೆರೀತಾನೆ, ಒಂದಲ್ಲ ಒಂದು ದಿನ ಮಣ್ಣು ಮುಕ್ಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿ ಹೇಳ್ತಾರೆ. ಇನ್ನ ಬ್ರಾಹ್ಮಣ ಪದಗಳನ್ನು ಕೇಳಿದಾಗ, ಮಂತ್ರಗಳನ್ನ ಕೇಳಿದಾಗ ದೇವರು ನಮ್ ಜೊತೆನೇ ಇದ್ದಾನೇನೋ ಅಂತ ನಮ್ಗೆ ಅನ್ಸ್ತಾ ಇರುತ್ತೆ. ಈ ಬ್ರಾಹ್ಮಣ ಪದಗಳು ನಾವೇ ಕಲ್ತಿರೋದು, ನಮ್ಗಿಂತ ಇದು ಯಾರಿಗೂ ಗೊತ್ತಿಲ್ಲ ಅಂತ ಕೆಲವೊಬ್ರು ಅದನ್ನ ಪಠನೆ ಮಾಡುವಾಗ ಏನೇನೋ ಅದರಲ್ಲಿ ಸೆಂಟ್ರಲ್ಲಿ ಆ್ಯಡ್ ಆನ್ ಮಾಡಿ ಇಲ್ಲ ಬೇರೆ ಬೇರೆ ತಪ್ಪು ತಪ್ಪಾಗಿ ಪಠನೆ ಮಾಡೋದ್ರಿಂದ ಕೂಡ ಅದನ್ನ ಯಾರ ಮೇಲೆ ಬಳಸ್ತಾ ಇರ್ತಾರೋ ಅಂಥವ್ರಿಗೂ ಕೂಡ ನಷ್ಟ ಆಗುವಂಥ ಸಂದರ್ಭ ಇರುತ್ತೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಳಿ ಅಂತಾನೆ ತಿಳಿಸಿದ್ದಾರೆ. ಬ್ರಾಹ್ಮಣ ಪದಗಳನ್ನು ಕೇಳಿದಾಗ ಜನರು ದೇವರೇ ನಮ್ಮ ಜೊತೆ ಇದ್ದಾನೆ, ನಮ್ಮ ಮನೆಗೆ ಬರ್ತಾ ಇದ್ದಾನೆ ಅಂತ ಫೀಲ್ ಮಾಡ್ತಾ ಇರ್ತೀವಿ. ಆದ್ರೆ ಅಲ್ಲಿ ಮಂತ್ರೋಚ್ಚಾರಣೆ ಕರೆಕ್ಟಾಗಿ ಇಲ್ಲದೆ ಇದ್ದಾಗ, ಪದೋಚ್ಚಾರಣೆ ಕರೆಕ್ಟಾಗಿ ಇಲ್ಲದೆ ಇದ್ದಾಗ ಮನುಷ್ಯನ ಮೇಲೆ ಅದು ನೆಗೆಟಿವ್ ಆಗಿ ಕೂಡ ಇಂಪ್ಯಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಂಥದ್ದೀಗ ನಡೀತಾ ಇದೆ. ಎಷ್ಟೋ ಕಡೆ ಆಡಿಯೋ ರೆಕಾರ್ಡಿಂಗ್ ಹಾಕ್ಬಿಟ್ಟು ಮಂತ್ರ ಉಚ್ಚಾರಣೆ ಕೇಳ್ಕೊಂಡು ಪೂಜೆಗಳು ಮಾಡೋರು ಇರ್ತೀರಿ. ಇನ್ನು ಬೇರೆ ಬೇರೆದೆಲ್ಲ ನಡೀತಾ ಇರುತ್ತಲ್ಲ, ಮಂತ್ರ ಉಪದೇಶ ಮಾಡ್ತಾ ಇರುವಾಗ ತಪ್ಪು ತಪ್ಪಾಗಿ ಹೇಳೋದು, ಇಲ್ಲ ಸಡನ್ ಆಗಿ ಸೆಂಟ್ರಲ್ಲಿ ನಿಲ್ಲಿಸಿ ಮತ್ತೆ ಕಂಟಿನ್ಯೂ ಮಾಡೋದು, ಇದೆಲ್ಲ ಮಾಡೋದ್ರಿಂದ ಕೂಡ ಯಾರ ಮೇಲೆ ಅದನ್ನ ಏನೋ ಒಂದು ಉದ್ಧಾರಕ್ಕೆ ಈಗ ಯಾವುದೋ ಒಂದು ಮಂತ್ರ ಇರುತ್ತೆ ಅನ್ಕೊಳ್ಳಿ, ಎಕ್ಸಾಂಪಲ್ ಯಾವುದೋ ಒಂದು ಹೋಮ ಮಾಡ್ತಾ ಇರ್ತೀವಿ, ಈ ಊರಿಗೆ ಒಳ್ಳೇದಾಗ್ಲಿ, ಇಲ್ಲ ಇಲ್ಲಿ ಮಳೆ ಬರಲಿ, ಈ ಜಾಗ ಸುಭಿಕ್ಷವಾಗಿರ್ಲಿ ಅಂತ ಮಾಡ್ತಾ ಇರ್ತೀವಿ. ಅದರಲ್ಲಿ ಸಣ್ಣ ಮಿಸ್ಟೇಕುಗಳು ಏನಾಗುತ್ತೆ, ಅದನ್ನ ನೆಗೆಟಿವ್ ಆಗಿ ಬದಲಾಯಿಸುವಂಥ ಚಾನ್ಸಸ್ ಕೂಡ ಇರುತ್ತೆ ಅಂತ ಇವರು ತಿಳಿಸಿರೋದು. ಅಂಥ ಮಿಸ್ಟೇಕ್ಗಳಾಗಿ ಎಷ್ಟೋ ಕಡೆ ಅನುಭವಿಸಿದ್ದಾರೆ ಜನ, ನೋಡ್ತಾ ಇದ್ದಾರೆ ಈಗಲೂ ಕೂಡ. ಇನ್ನ ಭೂಮಿ ಮೇಲೆ ವೀರ ವಸಂತ ರಾಯ ಬರುವಾಗ ಭೂ ಪ್ರದೇಶಗಳಲ್ಲಿ ಎಷ್ಟೋ ಜನ ವಾಸ ಮಾಡ್ತಾ ಇದೀವಲ್ಲ, ಆ ಜಾಗಗಳಲ್ಲಿ ಸೂರ್ಯ ಅನ್ನೋದು ಕಾಣೋದಿಲ್ಲ, ಕತ್ತಲಿಂದ ಆ ಭೂಭಾಗ ಆವರಿಸುತ್ತೆ. ಪ್ಲಸ್ ಆ ಜಾಗಗಳಲ್ಲಿ ಶವಗಳ ರಾಶಿ ಅನ್ನೋದು ಪರ್ವತದ ರೀತಿ ಬೀಳೋದಕ್ಕೆ ಶುರುವಾಗುತ್ತೆ. ಕಹಳೆ ಊದಿ ಊರನ್ನ ಖಾಲಿ ಮಾಡಿ ಅಂತ ಹೇಳುವಂತ ಕಾಲ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಎಷ್ಟೋ ಕಡೆ ನೋಡ್ತಾ ಇದ್ದೀವಿ, ಎಮರ್ಜೆನ್ಸಿ ಸಿಚುವೇಶನ್ ಅಲ್ಲಿ ಸೈರನ್ ಹೊಡೆದು ಊರು ಖಾಲಿ ಮಾಡಿ ಬಿಟ್ಟು ಹೋಗಿ ಊರನ್ನ ಅಂತ ಹೇಳಿ ಫಾರಿನ್ ಕಂಟ್ರಿನಲ್ಲೆಲ್ಲ ಪ್ರವಾಹ ಬಂದಾಗ, ಬೇರೆ ಏನೇ ನಡೆದಾಗ್ಲೂ, ಸುನಾಮಿ ಬಂದಾಗ ಇಲ್ಲ ಭೂಕಂಪ ನಡೆದಾಗ ಈ ರೀತಿ ಎಮರ್ಜೆನ್ಸಿ ಸೈರನ್ನ ಹೊಡೆದು ಈ ಜಾಗ ಖಾಲಿ ಮಾಡಿ ಹೋಗಿ ಅಂತ ಹೇಳ್ತಾ ಇರ್ತಾರಲ್ಲ, ಅಂತ ಸನ್ನಿವೇಶಗಳು ಜಾಸ್ತಿ ಆಗುತ್ತೆ. ಇನ್ನು ವೀರ ವಸಂತ ರಾಯ ಬರುವಾಗ ಕೆಲವೊಂದು ಭೂಭಾಗಗಳಲ್ಲಿ ಸೂರ್ಯ ಕಾಣದಂತೆ ಮಾಯ ಆಗ್ತಾನೆ ಅಂತಲೂ ತಿಳಿಸಿದ್ದಾರೆ. ಇನ್ನ ಬ್ರಾಹ್ಮಣ, ಈಗ ಸದ್ಯಕ್ಕೆ ಬ್ರಾಹ್ಮಣರು ತುಂಬಾ ಜನ ಇದ್ದಾರೆ. ಅಂಥದ್ರಲ್ಲಿ ಪವಿತ್ರ ಬ್ರಾಹ್ಮಣರು ಯಾರು ಪವಿತ್ರತೆಯನ್ನು ಕಾಪಾಡ್ಕೊಂಡಿರ್ತಾರೋ ಅಂತ ಬ್ರಾಹ್ಮಣರು, ಅಂತ ಪುರುಷರನ್ನ ರಕ್ಷಿಸೋದಕ್ಕೆ ದೇವ ಬಂದೇ ಬರ್ತಾನೆ. ಇನ್ನ ಅವರನ್ನ ಕೂಡ ದೇವದೂತರನ್ನಾಗಿ ಪರಿವರ್ತಿಸಲಾಗತ್ತೆ. ಇನ್ನ ಅವರಿಗೆ ಬ್ರಹ್ಮನಿಂದ ಕ್ರಿಯೇಟ್ ಆದಂತ ಕೆಲವಷ್ಟು ಅಸ್ತ್ರಗಳನ್ನ ಕೊಟ್ಟು ಮುಂದೆ ಆಗುವಂತ ಬದಲಾವಣೆಗೋಸ್ಕರ ಅವರನ್ನು ಕೂಡ ಈ ಯುದ್ಧದಲ್ಲಿ ಪಾಲ್ಗೊಳ್ಳೋ ಹಾಗೆ ಮಾಡ್ತಾನೆ ಅಂತಾನೆ ತಿಳಿಸಿದ್ದಾರೆ. ಅದಾದ ಮೇಲೆ ಇದನ್ನೆಲ್ಲ ಮಾಡಿ ಬ್ರಾಹ್ಮಣರು ಬೇರೆ ಬೇರೆ ದೇಶಗಳನ್ನ ದಾಟಿ ಹೋಗ್ತಾರೆ. ಆ ದೇಶಗಳಲ್ಲಿ ಬ್ರಾಹ್ಮಣ ಜಾತಿಯನ್ನ ಮತ್ತೆ ಪುನಶ್ಚೇತನಗೊಳಿಸ್ತಾ ಹೋಗ್ತಾರೆ. ಬೇರೆ ಬೇರೆ ದೇಶಗಳಲ್ಲಿ ಈ ಬ್ರಾಹ್ಮಣ ಜಾತಿ ಅನ್ನೋದು ಮತ್ತೆ ಶುರುವಾಗ್ತಾ ಹೋಗುತ್ತೆ. ಬ್ರಾಹ್ಮಣ ಜಾತಿ ಅಂದ್ರೆ ಏನ್ರಿ, ಒಂದ್ ಜಾತಿನ ಪ್ರಮೋಟ್ ಮಾಡ್ತಾ ಇದ್ದೀರಾ ಆ ಥರ ಅಲ್ಲ. ಇಲ್ಲಿ ಬ್ರಾಹ್ಮಣ ಜಾತಿ ಅಂದ್ರೆ ಬ್ರಹ್ಮ ವಿದ್ಯೆನ ಕಲ್ತವ್ರು, ಒಳ್ಳೇದನ್ನ ಜನಕ್ಕೆ ತೋರ್ಸುವಂಥವ್ರು. ಈ ದಾರಿನಲ್ಲಿ ಹೋದ್ರೆ ನಿಮ್ಗೆ ಒಳ್ಳೇದು ಸಿಗುತ್ತೆ ಅಂತ ಒಂದು ದಾರಿ ತೋರಿಸ್ತಾರಲ್ಲ ಗುರು, ಅಂಥವ್ರನ್ನ ಕರೀತಾ ಇರೋದು. ನಾವು ಬ್ರಾಹ್ಮಣರು ಜಾತಿನ ಪ್ರಮೋಟ್ ಮಾಡ್ತಾ ಇದ್ದೀರಾ, ಬೇರೆ ಜಾತಿನ ಇದು ಮಾಡ್ತಾ ಇದ್ದೀರಾ, ಇಲ್ಲಿ ಅದನ್ನು ಯೋಚನೆ ಮಾಡೋದಕ್ಕೆ ಹೋಗ್ಬಿಡಿ. ಇಲ್ಲಿ ಹೇಳ್ತಾ ಇರೋದು ಅವ್ರು ಬರ್ದಿರೋಂಥ ವಿಷಯಗಳಲ್ಲಿ ಈ ರೀತಿ ಬ್ರಾಹ್ಮಣ ಉತ್ತಮ ಪುರುಷರು ಅಂತಾನೆ ಹೇಳಿದ್ದಾರೆ. ಅಂದ್ರೆ ಬ್ರಹ್ಮವಿದ್ಯೆನ ಕಲ್ತವರು ಬ್ರಾಹ್ಮಣರು ಅಂತ ಕರೀತಾರೆ. ಆ ಬ್ರಹ್ಮವಿದ್ಯೆನಲ್ಲಿ ಎಷ್ಟೋ ವಿದ್ಯೆಗಳಿದಾವೆ, ಒಳ್ಳೇದೂ ಇದೆ, ಅದರಿಂದ ಜೀವನ ಕಟ್ಕೋಬಹುದು, ಜೀವನದ ದಾರಿಗಳನ್ನ ಕೂಡ ಹುಡ್ಕೋಬಹುದು. ಅಂತ ವಿದ್ಯೆಗಳನ್ನ ಕಲ್ತವರು ಉತ್ತಮ ಪುರುಷರು ಈ ಯುದ್ಧದಲ್ಲಿ ವೀರವಸಂತರಾಯರಿಗೆ ಇಲ್ಲ ಕಲ್ಕಿ ಭಗವಾನ್ಗೆ ಸಾಥ್ ಕೊಡ್ತಾರೆ. ಅದ್ರ ಜೊತೆಗೆ ಅವರು ದೇಶಗಳನ್ನ ದಾಟಿ ಹೋಗಿ ಅಲ್ಲಿ ಈ ಬ್ರಾಹ್ಮಣ ಜಾತಿಯನ್ನ ಮತ್ತೆ ಪುನಶ್ಚೇತನ ಮಾಡ್ತಾರೆ. ಅಂದ್ರೆ ಬ್ರಹ್ಮ ವಿದ್ಯೆ ಹೇಳ್ಕೊಡುವಂತ ಜಾತಿ, ಒಳ್ಳೆ ದಾರಿನ ತೋರಿಸುವಂತ ಜಾತಿನ ಪುನಶ್ಚೇತನ ಮಾಡ್ತಾ ಹೋಗ್ತಾರೆ ಅಂತಾನೆ ತಿಳಿಸಿದ್ದಾರೆ. ಇನ್ನ ಕೊತ್ತಪೇಟ ಕೋಟೆಯಲ್ಲಿ ಒಂದು ಕೋತಿ ಮಾತಾಡೋದಕ್ಕೆ ಶುರು ಮಾಡುತ್ತೆ ಅಂತ ಬರೆದಿದ್ದಾರೆ. ನಿಜವಾಗ್ಲೂ ಕೋತಿ ಮಾತಾಡುತ್ತೆ ಅಂದ್ರೆ ಅಂತ ಕೇಳಿದ್ರೆ ನನಗೂ ಗೊತ್ತಿಲ್ಲ, ಅಲ್ಲಿ ಏನಾದ್ರೂ ನಡೆದಿರ್ಬೋದು. ಕೊತ್ತಪೇಟೆಯಲ್ಲಿ ಕೋತಿ ಮಾತಾಡೋದಕ್ಕೆ ಶುರು ಮಾಡುತ್ತೆ. ಅದು ಅಲ್ಲೇ ಇರುವಂತ ಏತೆಪುರಂ ಅನ್ನೋ ಸೇತುವೆ ಬಳಿ ಏಳು ದಿನಗಳ ಕಾಲ ಉಳಿಯುತ್ತೆ. ಆ ಕೋತಿ ಮಾತಾಡ್ತಾನೆ ಇರುತ್ತೆ ಏಳು ದಿನಗಳ ಕಾಲ ಅಂತ ಬರೆದಿದ್ದಾರೆ. ಈ ಸಂಗತಿಗಳು ನಿಜವಾಗ್ಲೂ ಯಾರು ಅಷ್ಟೊಂದು ಗಮನಿಸಿರೋದಿಲ್ಲ. ಕೊತ್ತಪೇಟೆ ಕೋಟೆಯಲ್ಲಿ ಆ ಕೋತಿ ಮಾತಾಡುತ್ತೆ. ಅಲ್ಲಿಂದ ಹೋಗಿ ಏತಪುರಂ ಸೇತುವೆ ಮೇಲೆ ಏಳು ದಿನ ಕೂತ್ಕೊಂಡು ಕೋತಿ ಮಾತಾಡ್ತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಕೋತಿಗಳು ಮಾತಾಡುತ್ತೆ ಅಂದ್ರೆ ಮಾತಾಡುತ್ತೆ, ಅದು ನಮ್ಗೆ ಅರ್ಥ ಆಗೋದಿಲ್ಲ. ಏಕೆ ಅಂದ್ರೆ ಅದೇ ಹೇಳೋದಿಲ್ಲ, ಕೆಲವೊಬ್ರಿಗೆ ಮಾತ್ರ ಆ ವಿಷಯಗಳು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ. ಟೆಲಿಪತಿ ಅಂತಾರೆ, ಇನ್ನು ಬೇರೆ ಬೇರೆ ಅನಿಮಲ್ಸ್ ಕಂಟ್ರೋಲ್ ಮಾಡೋದಕ್ಕೆ ಎಷ್ಟೋ ಇದೆಯಲ್ಲ, ಅನಿಮಲ್ಸ್ ಜೊತೆ ಮಾತಾಡೋ ವಿದ್ಯೆನೂ ಕೂಡ ಕಲ್ತಿರೋರು ಇದ್ದಾರೆ. ಅಂಥದ್ರಲ್ಲಿ ಈ ಕೋತಿ ಏನ್ ಮಾತಾಡ್ತಾ ಇದೆ ಅರ್ಥ ಮಾಡ್ಕೊಳ್ಳೋದು ನಮಗ್ ಕಷ್ಟ ಆಗುತ್ತೆ ಸಾಮಾನ್ಯ ಮನುಷ್ಯರಿಗೆ, ಕೆಲವಷ್ಟು ಜ್ಞಾನಿಗಳಿಗೆ ಅರ್ಥ ಆದ್ರೂ ಆಗ್ಬೋದು. ಇನ್ನ ರಾಯದುರ್ಗಂನಲ್ಲಿ ಧರ್ಮರಾಜನ ಸುದ್ದಿಯನ್ನ ಮುಟ್ಸೋದಕ್ಕೆ ಗಿಳಿಗಳು ಬರುತ್ತೆ. ಆ ಜಾಗದಲ್ಲಿ ಗಿಳಿಗಳು ಬಂದು ಈ ರೀತಿ ಧರ್ಮರಾಜನ ರಾಮ ಧರ್ಮರಾಜನ ಕಾಲ ಅನ್ನೋದು ಶುರುವಾಗುತ್ತೆ ಅನ್ನೋದನ್ನ ಜನರಿಗೆ ತಿಳಿಸೋದಕ್ಕೆ ಗಿಳಿಗಳು ಬಂದು ಮಾತಾಡೋದಕ್ಕೆ ಶುರು ಮಾಡುತ್ತೆ ಅಂತಲೂ ತಿಳಿಸಿದ್ದಾರೆ. ಇನ್ನ ಪೈಗಟ್ಟು ಅನ್ನೋ ಒಂದು ಊರಿನ ಹತ್ರ ಏಳು ವರ್ಷದ ಒಂದು ಮಗುಗೆ ಸಣ್ಣ ಮಗು ಒಂದು ಹುಟ್ಟುತ್ತೆ ಅಂತ ಹೇಳಿದ್ದಾರೆ. ಏಳು ವರ್ಷದ ಹುಡುಗಿಗೆ ಮಗು ಒಂದು ಹುಟ್ಟುತ್ತೆ. ಇದು ಹೆಚ್ಚು ಕಡಿಮೆ ನಾನು ನಡೆದಿರಬೇಕು ಅಂತ ತಿಳ್ಕೊಳ್ತೀನಿ, ಏಕೆಂದ್ರೆ ಲಾಸ್ಟ್ ಟೈಮ್ ಯಾವಾಗಲೂ ಒಂದ್ಸಲ ಪೇಪರಲ್ಲಿ ಓದಿದ್ದು ಜ್ಞಾಪಕ. ಏಳು ವರ್ಷದ ಒಂದು ಮಗುಗೆ ಮಗು ಹುಟ್ಟಿದೆ ಅನ್ನೋದನ್ನ ನಾನು ಓದಿದ್ದೀನಿ. ಅದು ಪೈಗಟ್ಟು ಅನ್ನೋ ಜಾಗದಲ್ಲೇ ಆಗುತ್ತೆ ಅಂತಾನೆ ಮೆನ್ಷನ್ ಮಾಡಿದ್ದಾರೆ ಅವರು. ಇನ್ನು ಮಹಾನ್ ರಕ್ಷಕ ಒಬ್ಬ ಭೂಮಿ ಮೇಲೆ ಬರ್ತಾನೆ ಅಂತ ಎಲ್ಲರಿಗೂ ಗೊತ್ತು. ಆ ಮಹಾನ್ ರಕ್ಷಕನಿಗೆ ಜನ ಅವರ ಹತ್ರ ಇರುವಂಥ ಅಮೂಲ್ಯವಾದ ವಸ್ತುಗಳನ್ನೆಲ್ಲ ಅರ್ಪಿಸೋದಕ್ಕೆ ಶುರು ಮಾಡ್ತಾರೆ. ಅದನ್ನ ಸ್ವೀಕರಿಸ್ತಾರೋ ಇಲ್ವೋ ಸೆಕೆಂಡ್ರಿ, ಬಟ್ ಜನ ಅವರ ಕಾಣಿಕೆಗಳನ್ನ ಅವರ ಅರ್ಪಣೆಗಳನ್ನ ಅರ್ಪಿಸೋದಕ್ಕೆ ಶುರು ಮಾಡ್ತಾರೆ. ತಾಡಿಪತ್ರೆಯಲ್ಲಿರುವಂಥ ದ್ರವ್ಯಗಳನ್ನೆಲ್ಲ ತಾವು ಬಂದು ಅಲ್ಲಿ ಅರ್ಪಿಸ್ತಾರೆ. ಚಂಗಲ್ ಕೋಟೆನಲ್ಲಿರುವಂಥ ಪ್ರಸಿದ್ಧ ಆಭರಣಗಳು ಕೂಡ ತಂದು ಆ ಮಹಾನ್ ರಕ್ಷಕನಿಗೆ ಅರ್ಪಿಸೋದಕ್ಕೆ ಜನ ಶುರು ಮಾಡ್ತಾರೆ.
ಇನ್ನು ಗಾಯತ್ರಿಪುರದ ಜನರು ಆ ಮಹಾನ್ ರಕ್ಷಕನಿಗೆ ವಸ್ತ್ರಗಳನ್ನ ಪ್ರಿಪೇರ್ ಮಾಡ್ತಾರೆ, ಬಟ್ಟೆಗಳನ್ನ ಪ್ರಿಪೇರ್ ಮಾಡಿ ಕೊಡ್ತಾರೆ. ದ್ವಾರಕಾಪುರಿ ಜನರು ಮಾಣಿಕ್ಯದ ಹಾರಗಳನ್ನ ಆ ಮಹಾನ್ ರಕ್ಷಕನಿಗೆ ರೆಡಿ ಮಾಡಿರ್ತಾರೆ. ಇಂಥ ವಿಷಯಗಳೆಲ್ಲ ನಡೆಯುತ್ತೆ ಅಂತಾನೆ ಇವರು ಬರೆದಿರೋದು. ಭಗವಾನ್ ನಾರಾಯಣ ಭೃಗು ಮಹರ್ಷಿಯೊಂದಿಗೆ ಬೃಂದಾವನಕ್ಕೆ ಬರ್ತಾನೆ. ಅಲ್ಲಿ ಬೃಂದಾವನದಲ್ಲಿ ದೇವತೆಗಳು ಈ ಭಗವಾನ್ ನಾರಾಯಣನನ್ನ ಮನಸ್ಪೂರ್ವಕವಾಗಿ ಪೂಜೆಗಳನ್ನ ಮಾಡ್ತಾರೆ ಅಂತನೂ ಕೂಡ ತಿಳಿಸಿದ್ದಾರೆ. ಇನ್ನ ಆಲಂಪುರದಲ್ಲಿ ವಿಪತ್ತುಗಳು ಸಂಭವಿಸುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಯಾವ ಆಲಂಪುರ? ಇಷ್ಟೊಂದು ಆಲಂಪುರಗಳಿದೆ, ಆ ಆಲಂಪುರದಲ್ಲಿ ವಿಪತ್ತುಗಳು ಸಂಭವಿಸುತ್ತೆ. ಇನ್ನ ಜೋಗುಲಾಂಬ ದೇವತೆ ಆಕಳಿಸುತ್ತಾಳೆ, ಬಾಯಿ ತೆಗೆದು ಆಕಳಿಸ್ತಾಳೆ. ಯಾವ ರೀತಿ ಆಕಳಿಸ್ತಾಳೆ ನಿಜವಾಗ್ಲೂ ಯೋಚನೆ ಮಾಡಬೇಕು, ಕಷ್ಟ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದು. ಕೆಲವಷ್ಟು ಪಾಯಿಂಟ್ಗಳ ಕಷ್ಟ ಇದೆ. ಬಾಯಿ ತೆಗೆದು ಆಕಳಿಸ್ತಾಳೆ ಅಂದ್ರೆ ಭೂಮಿ ಬಾಯಿ ಬಿಡುವಂತ ಚಾನ್ಸಸ್ ಇರುತ್ತೆ, ಇಲ್ಲ ಬೇರೆ ಯಾವುದೋ ಒಂದು ರೀತಿನಲ್ಲಿ ಇಲ್ಲಿ ಬದಲಾವಣೆಗಳು ಆಗುತ್ತೆ. ಜೋಗುಲಾಂಬ ದೇವಿ ಬಾಯಿ ತೆಗೆದು ಆಕಳಿಸ್ತಾಳೆ ಅಂತಾನೆ ತಿಳಿಸಿದ್ದಾರೆ. ಇನ್ನ ಭೂಮಿ ತಾಯಿಯ ಬೆನ್ನಿನ ಮೇಲೆ ಆ ಜೋಗುಲಾಂಬ ದೇವಿ ನೆಲೆಸ್ತಾಳೆ. ಅವಳ ದೇಹದ ಭಾಗಗಳಿಂದ ಹಾಲು ಅನ್ನೋದು ಸುರಿಯೋದಕ್ಕೆ ಹಾಲು ಅನ್ನೋದು ಸುರಿಯೋದಕ್ಕೆ ಶುರು ಆಗುತ್ತೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ. ಇಂಥ ವಿಷಯಗಳು ಅದು ಹೇಗೆ ನಿಜವಾಗ್ಲೂ ಜ್ಞಾನದೃಷ್ಟಿ ಅಂತ ಹೇಳೋದು ಅದಕ್ಕೆ ಇರಬೇಕು. ಜೋಗುಲಾಂಬ ದೇವಿ ಬರ್ತಾಳೆ, ಅವಳ ದೇಹದ ಭಾಗಗಳಿಂದ ಹಾಲು ಸುರಿಯುತ್ತೆ ಅಂತ ಯಾವ ಪಾಯಿಂಟ್ಗಳು ಹೇಳಿದ್ದಾರೆ ಅಂದ್ರೆ ಕೆಲವೊಂದು ನಡೆಯುತ್ತಾ ಅಂತ ಅನ್ನಿಸ್ಬೋದು, ವಿಚಿತ್ರ ಅನ್ನಿಸ್ಬೋದು. ಒಂದೊಂದ್ಸಲ ಕಣ್ಮುಂದೆ ನೋಡಿದಾಗ ಹೌದು ನಡೆದಿದೆಯಲ್ಲ, ಇದು ನಡೆಯುತ್ತೇನೋ ಅಂತಲೂ ಅನ್ಸ್ಬಿಡುತ್ತೆ. ಅಂಥ ವಿಷಯಗಳು ಇದರಲ್ಲಿ ಮೆನ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಐದು ಕೋತಿಗಳು ಏಳು ರಾತ್ರಿ ಏಳು ಹಗಲು ರೆಸ್ಟ್ ಮಾಡ್ದಂಗೆ ಗಾಬರಿನಲ್ಲಿ ಓಡಾಡುತ್ತೆ. ಆ ಸಂದರ್ಭದಲ್ಲಿ ಕಾಚಿಗೂಡ ಮತ್ತೆ ಆಲಂಪುರ ಸುತ್ತಮುತ್ತ ಇರುವಂಥ ಏಳು ನಗರಗಳಲ್ಲಿ ವಿಪತ್ತುಗಳು ಸಂಭವಿಸುತ್ತೆ. ಇದು ಆಂಧ್ರ ಪ್ರದೇಶದಲ್ಲಿ ಇರುವಂಥ ಜಾಗಗಳು. ಈ ಜಾಗಗಳಲ್ಲಿ ವಿಪತ್ತುಗಳು ಕೆಟ್ಟದ್ದು ಅನ್ನೋದು ನಡೆಯುತ್ತೆ. ಐದು ಕೋತಿಗಳು ಏಳು ದಿನಗಳ ಕಾಲ ಈ ರೀತಿ ಹಗಲು ರಾತ್ರಿ ಅಂದ್ರೆ ಸುಮ್ಮನೆ ಗಾಬರಿನಲ್ಲಿ ಸುತ್ತುತ್ತಾ ಇರುತ್ತೆ. ಇಂಥದ್ದು ನಡೆಯುತ್ತೆ. ಆವಾಗ ಕಾಚಿಕೋಡಾದಲ್ಲಿ ಮತ್ತೆ ಆಲಂಪುರ ಸುತ್ತಮುತ್ತ ವಿಪತ್ತು ಅಂದ್ರೆ ಯಾವ ರೀತಿ ಬೇಕಾದ್ರೂ ಬರ್ಬೋದು. ಇಲ್ಲ ಈಗ ಗ್ಯಾಸ್ ದುರಂತ ಆಯ್ತಲ್ಲ ಆ ಥರ ಆಗ್ಬೋದು, ಇಲ್ಲ ಬೇರೆ ಬೇರೆ ರೀತಿ ಏನೋ ಒಂದು ವಿಪತ್ತುಗಳು ಆ ಜಾಗದಲ್ಲಿ ಸಂಭವಿಸ್ಬೋದು. ಇನ್ನು ಕಂಚಿಯಲ್ಲಿ ವಿಪತ್ತುಗಳು ಸಂಭವಿಸಿ ಗರುಡ ಧ್ವಜ ಅಳ್ಳುಗಾಡೋದಕ್ಕೆ ಶುರು ಮಾಡುತ್ತೆ. ಗರುಡ ಧ್ವಜನೇ ಅಲ್ಲಾಡುತ್ತೆ ಅಂತಲೇ ತಿಳಿಸಿದ್ದಾರೆ. ದೇವಸ್ಥಾನದ ಮುಂದೆ ಇರುವಂಥ ಗರುಡ ಧ್ವಜ. ಪಂಚಮುಖಿ ಪ್ರಭು ಆಂಜನೇಯ ಸ್ವಾಮಿ ಸತ್ಯವನ್ನ ಬಿಟ್ಟು ಶಾಶ್ವತವಾಗಿ ಧ್ಯಾನ ಮಾಡೋದಕ್ಕೆ ಕೂತ್ಕೊಳ್ತಾನೆ. ಆವಾಗ ವಿಪತ್ತುಗಳ ಸಮಯ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದು ಇವ್ರು ಮೆನ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಕಂಚಿಯಲ್ಲಿ ಯಾವಾಗ ವಿಪತ್ತು ಸಂಭವಿಸುತ್ತೆ, ಇದೆಲ್ಲ ನಡೆದಾದ ಮೇಲೆ ಪಂಚಮುಖಿ ಪ್ರಭು ತನ್ನ ಸ್ಥಾನವನ್ನು ಬಿಟ್ಟು ಧ್ಯಾನ ಮಾಡೋದಕ್ಕೆ ಕುತ್ಕೊಂಡ್ಬಿಡ್ತಾನೆ. ಒಂದು ಸಲ ಧ್ಯಾನ ಕೂತಾಗ ವಿಪತ್ತುಗಳು ಸಂಭವಿಸಿದಾಗ ಕಾಪಾಡುವಂಥವ್ರು ಯಾರು ಕೂಡ ಇರೋದಿಲ್ಲ, ಅಂಥದ್ದು ನಡೀಬಹುದು. ಇನ್ನು ದೆಹಲಿ ಜನರು ಪೂರ್ತಿ ದೆಹಲಿನ ಬಿಟ್ಟು ದಕ್ಷಿಣದ ಕಡೆ ಬರೋದಕ್ಕೆ ಶುರು ಮಾಡ್ತಾರೆ. ದೆಹಲಿನಲ್ಲಿರುವಂಥ ಮನಸ್ಸುಗಳೆಲ್ಲ ನೊಂದಿರುತ್ತೆ, ಇಂಥ ಕಷ್ಟಗಳನ್ನ ಅವ್ರು ಅನುಭವಿಸಿರ್ತಾರೆ, ಅದನ್ನೆಲ್ಲ ಮರಿಬೇಕು ಅಂತಾನೆ ಅಲ್ಲಿಂದ ಅವರು ದಕ್ಷಿಣದ ಕಡೆಗೆ ಬರ್ತಾರೆ. ನೆಲ್ಲೂರು ಪ್ರದೇಶನ ಸ್ವಚ್ಛ ಮಾಡಿ ನೀಟಾಗಿರುವಂಥ ಸಿಟಿ ಮಾಡಲಾಗುತ್ತೆ. ಇನ್ನ ಕೋಟೆಗಳು ಇರುವಂಥ ಕೋಟೆಗಳ ಸುತ್ತ ಕುದುರೆಗಳನ್ನ ಕಾವಲಿಗೆ ಇಡ್ತಾರೆ. ಇವಾಗ ಎಲ್ಲಿದೆ ರೀ ಕುದುರೆ ಕಾವಲುಗಳು ಇಡೋದಕ್ಕೆ? ನಾನು ಹೇಳಿದ್ನಲ್ಲ, ಒಂದೇ ರೂಪದಲ್ಲಿರುತ್ತೆ ಅಂತ ಅರ್ಥ ಮಾಡ್ಕೊಬಿಡಿ. ಕುದುರೆ ರೂಪದಲ್ಲಿರುವಂಥ ಯಾವುದೋ ಒಂದು, ಇಲ್ಲ ಕುದುರೆ ಸಿಂಬಲ್ ಇರುವಂಥ ಯಾವುದೋ ಒಂದು ಶಕ್ತಿಗಳನ್ನ ಅಲ್ಲಿಗೆ ಕಾವಲಿಗೆ ಇಡಬಹುದು. ಇಂಥ ಸಂಗತಿಗಳು ನಡೆಯುತ್ತೆ. ಒಟ್ಟಿನಲ್ಲಿ ಡೆಲ್ಲಿನಲ್ಲಿರುವಂಥ ಜನ ದಕ್ಷಿಣದ ಕಡೆ ಬರ್ತಾರೆ ಅನ್ನೋದು ಮಾತ್ರ ಕನ್ಫರ್ಮ್ ಆಗಿ ಇವರು ಕೂಡ ತಿಳಿಸಿದ್ದಾರೆ. ಇನ್ನು ತಿರುಪತಿಯ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಜನ ಆಡೋದಕ್ಕೆ, ನೃತ್ಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವುಗಳಿಂದ ಅಲ್ಲಿರುವಂಥ ಗರುಡ ಧ್ವಜ ಬೇರೆ ಬೇರೆ ದಿಕ್ಕಿನ ಕಡೆ ಮೂವ್ ಆಗೋದಕ್ಕೆ ಶುರು ಆಗುತ್ತೆ ಅನ್ನೋದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕೋಮತಿ ಅನ್ನೋ ಒಂದು ಪಂಗಡದ ಜನ ಕಡಿಮೆ ಆಗ್ತಾ ಹೋಗ್ತಾರೆ. ದೊಡ್ಡ ದೊಡ್ಡ ನಗರಗಳು ಲೂಟಿ ಆಗೋದಕ್ಕೆ ಶುರು ಆಗುತ್ತೆ. ಸುರಕ್ಷತೆ ಅನ್ನೋದು ಇರೋದಿಲ್ಲ. ದೊಡ್ಡ ದೊಡ್ಡ ಅರಮನೆಗಳಂತ ನಗರಗಳು ಇರುವಂಥ ಜಾಗಗಳಲ್ಲೆಲ್ಲ ಲೂಟಿ ಅನ್ನೋದು ನಡೆಯುತ್ತೆ. ಜನಗಳು ಭಯದಿಂದ ಓಡಾಡುವಂಥ ಪರಿಸ್ಥಿತಿ ಬರುತ್ತೆ. ಪ್ಲಸ್ ಕೆಲವೊಂದು ಸಲ ನಗರನೇ ಬಿಟ್ಟು ಬೇರೆ ಕಡೆ ಹೋಗಿ ಮಾಮೂಲಿ ಯಾವುದೋ ಒಂದು ಬದುಕಿದ್ರೆ ಸಾಕು ಅನ್ನೋ ದಾರಿಗಳು ನೋಡ್ಕೊಳ್ಳೋದಕ್ಕೆ ಅಲೆದಾಡುವಂಥ ಅಲೆಮಾರಿಗಳ ಪರಿಸ್ಥಿತಿ ಕೂಡ ಬರುತ್ತೆ ಅಂತಲೂ ಮೆನ್ಷನ್ ಮಾಡಿದ್ದಾರೆ. ಇನ್ನ ತಿರುಮಲಾದಲ್ಲಿ, ಮಹಾ ತಿರುಮಲಾದಲ್ಲಿ, ತಿರುಪತಿ ತಿರುಮಲಾದಲ್ಲಿ ದರೋಡೆಗಳು ಆಗುತ್ತೆ. ಇನ್ನ ಕೆಲವೊಂದು ರಾಜ್ಯಗಳನ್ನ ಅವ್ರು ಆಗಿನ ಕಾಲಕ್ಕೆ ದೇಶ ಅಂತ ಕೂಡ ಮೆನ್ಷನ್ ಮಾಡ್ತಾ ಇದ್ರು. ಕಲ್ಕತ್ತಾ ದೇಶ ಅಂತ ಯಾವ ರೀತಿ ಕರೀತಾ ಇದ್ರು ಅದೇ ರೀತಿ ಇಲ್ಲಿ ಉಂಡೆ ದೇಶ ವಲಸೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿರುವಂಥ ಜನ, ಹಳೇದಿ ಉಂಡೆ ದೇಶ ಅಂತ ಇತ್ತೇನೋ, ಅಲ್ಲಿರುವಂಥ ಜನ ವಲಸೆ ಹೋಗೋದಕ್ಕೆ ಶುರು ಮಾಡ್ತಾರೆ ಅವರ ಜಾಗನ ಬಿಟ್ಟು. ಇನ್ನ ಕೊರಕುಂಡ ಅನ್ನೋ ಜಾಗದಲ್ಲಿ ಆಂಜನೇಯನ ಕೋಪ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅವನು ಮನುಷ್ಯರಿಗೆ ನಾಲ್ಕು ತಾಳೆ ಮರದ ಎತ್ತರದಲ್ಲಿ ಇರುವಂತ ರೂಪಿಯಾಗಿ ಕಾಣಿಸ್ಕೊಳ್ತಾನೆ. ಅಂದ್ರೆ ತಾಳೆ ಮರ ಏನಿಲ್ಲ ಅಂದ್ರೂ ಹತ್ತರಿಂದ ಹದಿನೈದು ಅಡಿ, ಇಪ್ಪತ್ತಡಿ ತನಕ ಬೆಳೆಯುತ್ತೆ. ಅಂಥದ್ದು ಅದರ ನಾಲ್ಕು ಪಟ್ಟು ದೊಡ್ಡದಾಗಿ ಆಂಜನೇಯ ಸ್ವರೂಪಿಯಲ್ಲಿ ಕಾಣಿಸ್ಕೊಳ್ತಾನೆ ಅಂತಾನೆ ತಿಳಿಸಿದ್ದಾರೆ. ಇನ್ನ ಗಂಗಾ ದಡದಲ್ಲಿ, ವಾರಣಾಸಿ ನದಿ ತೀರದಲ್ಲಿ ಶಿವನನ್ನ ಪ್ರಾರ್ಥಿಸೋಕೆ ಹೋಗುವಂತ ಜನರು, ಇನ್ನ ಯಮುನಾ ತೀರದಲ್ಲಿ ಪ್ರಾರ್ಥನೆ ಮಾಡುವಂತ ಜನರು ಪ್ರವಾಹಕ್ಕೆ ಗುರಿಯಾಗ್ತಾರೆ, ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾರೆ ಜನರು ಅಂತಾನೆ ಮೆನ್ಷನ್ ಮಾಡಿದ್ದಾರೆ. ಇನ್ನು ತುಂಗಾ ನದಿ, ತುಂಗಭದ್ರಾ ನದಿ ತಟದಲ್ಲಿ ಈ ಮೂರು ದೇವತೆಗಳು ಕೂತು ಮಾತಾಡುವಂತ ಸಮಯ ಬರುತ್ತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಸ್ವರೂಪಿಗಳು ಭೂಮಿ ಮೇಲೆ ಜನ್ಮ ತಾಳ್ತಾರೆ ಅಂತ ಹೇಳಿದ್ದಾರೆ. ಅಂತ ಸ್ವರೂಪಿಗಳು ತುಂಗಭದ್ರಾ ದಡದಲ್ಲಿ ಕೂತು ಮಾತಾಡುವಂತ ಸನ್ನಿವೇಶಗಳು ಕೂಡ ಬರುತ್ತೆ.
ಇನ್ನು ಹೊರಗುಂಟಿಯಲ್ಲಿರುವಂಥ ದ್ರವ್ಯ, ಚಿನ್ನ, ಭಂಡಾರ ಈ ಇದನ್ನೆಲ್ಲ ತಗೊಂಡೋಗಿ ವಾರಣಾಸಿಯಲ್ಲಿರುವಂಥ ವಿಶ್ವನಾಥನ ಪಾದಕ್ಕೆ ಕೂಡ ಸಮರ್ಪಣೆ ಅನ್ನೋದನ್ನ ಮಾಡ್ತಾರೆ. ಇನ್ನು ಆಕಾಶದ ಬಣ್ಣ ಕೆಂಪಾಗಿ ಬದಲಾಗುತ್ತೆ. ನಾನು ಕೂಡ ಈ ಆಕಾಶದ ಬಣ್ಣ ಬದಲಾಗಿದ್ರ ಬಗ್ಗೆ ಯಾರೋ ಒಬ್ರು ಕಳಿಸಿದ್ರು ಒಂದು ಕಂಟೆಂಟ್ನ, ಅದನ್ನು ಕೂಡ ತೋರಿಸಿದ್ದೆ. ಅದಕ್ಕೆ ಯಾರೆಲ್ಲ ಎಷ್ಟೊಂದು ಜನ ಕಮೆಂಟಲ್ಲಿ ತಿಳಿಸಿದ್ರಿ, ಇದು ಎರಡು ವರ್ಷದ ಮುಂಚೆನೂ ಒಂದು ಊರಲ್ಲಿ ನಡೆದಿತ್ತು, ಇನ್ನು ಒಂದು ವರ್ಷದ ಮುಂಚೆ ನಡೆದಿತ್ತು, ಟೂ ತೌಸಂಡ್ ಟ್ವೆಂಟಿ ಟೂನಲ್ಲೂ ಒಂದು ಕಡೆ ನಡೆದಿತ್ತು ಅಂತ ಎಲ್ಲ ವೀಡಿಯೋಗಳನ್ನ ಪ್ಲಸ್ ಅಟ್ಯಾಚ್ಮೆಂಟ್ಗಳನ್ನ ಕಳಿಸಿದ್ರಿ. ಹೌದು, ಕೆಲವೊಂದು ಜಾಗದಲ್ಲಿ ಈ ರೀತಿ ಆಕಾಶದಲ್ಲಿ ಬದಲಾವಣೆಗಳು ಆಗಿದೆ, ಇಂಥದ್ದೆಲ್ಲ ಸಂಭವಿಸುತ್ತಾ ಹೋಗುತ್ತೆ. ಆಕಾಶದ ಬಣ್ಣ ಯಾವತ್ತು ಬದಲಾಗುತ್ತೆ, ಆ ಸುತ್ತಮುತ್ತ ಕೆಲವಷ್ಟು ವಿಪತ್ತುಗಳು ಸಂಭವಿಸುತ್ತೆ ಅಂತ ನೀವು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ ಅನ್ನೋದು ಇದರಲ್ಲೂ ತಿಳಿಸಿದ್ದಾರೆ. ಅಲ್ಲೂ ನಡೆದಿದೆ ಅಂತ ವಿಪತ್ತುಗಳು. ಇನ್ನು ರಾರಾ ನಗರದಲ್ಲಿ ಜನರು ತುಂಬ ಆಕರ್ಷಕವಾಗಿ ಕಾಣಿಸ್ತಾರೆ, ಅದು ಒಂದು ಉತ್ತಮ ರಾಜ್ಯ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ ಬರೆದಿದ್ದಾರೆ. ರಾರಾ ನಗರ ಯಾವುದು ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಗೊತ್ತಿರೋರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಕೆಲವಷ್ಟು ವಿಷಯ ನೀವು ಕಮೆಂಟ್ ಮಾಡಿ ತಿಳಿಸಿದಾಗ ನಾನು ನೆಕ್ಸ್ಟ್ ಪ್ರೋಗ್ರಾಮ್ಗಳಲ್ಲಿ ಅದನ್ನು ಹೈಲೈಟ್ ಮಾಡಿ ಹೇಳ್ತಾ ಇರ್ತೀನಿ. ಎಕ್ಸಾಂಪಲ್, ಈ ಆಕಾಶ ಕೆಂಪಗಾಗೋದ್ರ ಬಗ್ಗೆ ನೀವು ತಿಳಿಸಿದ್ರಿ, ಚೈನಾದಲ್ಲಾಗಿತ್ತು, ಟರ್ಕಿನಲ್ಲಾಗಿತ್ತು. ಆ ಕೆಂಪ ಆಗಿದ್ದ ಆಕಾಶ ಕಾಣಿಸಾದ ಮೇಲೆ ಟರ್ಕಿನಲ್ಲಿ ಭೂಕಂಪಗಳು ಶುರುವಾಗಿತ್ತು ಅಂತ. ಈ ಥರ ವಿಷಯಗಳು ಎಷ್ಟೋ ನಡೀತಾ ಇರುತ್ತೆ. ಏನೇನು ಭೂಮಿ ಮೇಲೆ ಬದಲಾವಣೆ ಆಗಬೇಕು ಅಂದಾಗೆಲ್ಲ ಕೆಲವಷ್ಟು ವಿಚಾರಗಳು ಜನಕ್ಕೆ ಗೋಚರ ಆಗೋದಕ್ಕೆ ಸೃಷ್ಟಿ ಪ್ರಕೃತಿ ಎಚ್ಚರಿಕೆ ಗಂಟೆ ಬಾರಿಸುತ್ತೆ ಅಂತಾರಲ್ಲ, ಆ ರೀತಿ ಮಾಡ್ತಾನೆ ಇರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನು ಆಗ್ರಮ್, ಅಗರಮ್ ಅಂತ ಬರೆದಿದ್ದಾರೆ. ಆಗ್ರಾ ಅಂತ ಇರ್ಬೋದೇನೋ, ಆ ಸರೌಂಡಿಂಗಲ್ಲಿ ಅನಿಯಮಿತ ಭಂಡಾರನ ಭೂಮಿಯಿಂದ ಹೊರ ತೆಗಿತಾರೆ. ಸಾವಿರಾರು ಟನ್ಗಳಷ್ಟು ಬಂಗಾರಗಳನ್ನ ತೆಗಿತಾರೆ ಆ ಜಾಗದಿಂದ ಅಂತ ಹೇಳಿದ್ದಾರೆ. ಹೇಳೋದಕ್ಕಾಗೋದಿಲ್ಲ. ಆಗ್ರಾ ಬಂದು ಆಗಿನ ಕಾಲದಲ್ಲಿ ಎಷ್ಟೊಂದು ಜನ ಆಳು ಹೋಗಿರುವಂಥ ಜಾಗಗಳು ಎಲ್ಲೆಲ್ಲಿ ಏನೇನು ಊತಿಟ್ಟಿದಾರೋ, ಈಗ ತಾಜ್ ಮಹಲ್ ಕೆಳಗಡೆ ಏನಿದೆಯೋ ಯಾರಿಗೂ ಗೊತ್ತಿಲ್ಲದೆ ಇರೋ ವಿಷಯಗಳು, ನಮಗೂ ಗೊತ್ತಿರಲಿಲ್ಲ ಅಲ್ಲ. ಮಾಮೂಲಿ ತಿರುವನಂತಪುರದಲ್ಲಿರುವಂಥ ಪದ್ಮನಾಭ ಟೆಂಪಲ್ ಕೆಳಗಡೆ ಅಷ್ಟೊಂದು ಭಂಡಾರ ಇರುತ್ತೆ ಅಂತ ಯಾರಿಗೂ ಗೊತ್ತಿತ್ತು? ಗೊತ್ತಿಲ್ಲದೆ ಇರೋ ವಿಷಯಗಳು ಅಂಥದ್ದು ಆಗ್ರಾದಲ್ಲಿ ಇರುವಂಥ ಚಾನ್ಸಸ್ ಇರುತ್ತೆ. ಅಲ್ಲಿ ಇರುವಂಥ ಭಂಡಾರನ ಆಚೆ ತೆಗಿತಾರೆ ಅನ್ನೋ ವಿಷಯಗಳನ್ನ ಕೂಡ ಇವರು ಮೆನ್ಷನ್ ಮಾಡಿ ತಿಳಿಸಿದ್ದಾರೆ. ಇನ್ನ ಎಷ್ಟೋ ವಿಷಯಗಳಿದೆ ನಿಮಗೆ ತಿಳಿಸುವಂಥದ್ದು, ಆ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಇನ್ನು ಬೇಜಾನ್ ವಿಷಯಗಳು ಪೆಂಡಿಂಗ್ ಇದೆ, ತಿಳ್ಕೊಂಡಷ್ಟು ತಿಳ್ಕೊಬೋದು ಅನ್ನೋಷ್ಟು ವಿಷಯಗಳು ಇವರು ಬರೆದು ಇಟ್ಟು ಹೋಗಿದ್ದಾರೆ, ಜನಕ್ಕೆ ಅರ್ಥ ಮಾಡ್ಕೊಳ್ಳಿ ಅಂತ. ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರೋಣ. ಇನ್ನು ಇದೇ ರೀತಿ ವಿಷಯಗಳ ಜೊತೆ ಮತ್ತೆ ಸಿಗ್ತಾ ಇರ್ತೀನಿ. Thank you, good bye.